ನೀಲ್, 6 ಗಂಟೆ ಆಯ್ತಾ? ಇಲ್ಲ, ಇನ್ನೂ 5:30 ಆಗಿರೋದು ಅಷ್ಟೇ. ನಿಂಗ್ ಟೈಮ್ ನೋಡಕ್ ಬರೋದು ಒಳ್ಳೇದೇ ಆಯ್ತು. ನೀನು ಕೂಡ ಕಲಿಬಹುದು. ಕೂಕೂ ಟಿವಿ ಕಿಡ್ಸ್ ಆಪ್ ನ ಡೌನ್ಲೋಡ್ ಮಾಡಿ.
और एवरीडे कुछ नया सीखो।
ಮುಕೇಶ್ ಯಾವಾಗ್ಲೂ ತನ್ನ ಹೆಂಡ್ತಿ ಅಲಂಕಾರ ಮಾಡ್ಕೊಂಡ್ರೆ ಬೈತಾ ಇರ್ತಿದ್ದ.
ಅರೆ ಸಾಧನಾ, ಇನ್ನು ನೀನು ಇಷ್ಟು ಮೇಕಪ್ ಮಾಡುವ ಏನ್ ಅವಶ್ಯಕತೆ ಇದೆ? ನಿನ್ ಏಜಿನ್ ಸ್ವಲ್ಪ ನೋಡ್ಕೋ.
ನೀವಂತೂ ವಯಸ್ಸಿನ್ ಬಗ್ಗೆ ಮಾತಾಡ್ಬೇಡಿ, ನಿಮ್ಗಿಂತ ಸಣ್ಣವ್ಳು.
ಅಲ್ಲ, ಸ್ವಲ್ಪ ನಿನ್ನ ಈ ಬಿಳಿ ಕೂದ್ಲು ಬಗ್ಗೆ ಆದ್ರೂ ಯೋಚನೆ ಮಾಡು. ನೀನ್ ಬೇಕಾದ್ರೆ ಎಷ್ಟೇ ಚೆನ್ನಾಗಿರೋ ಡ್ರೆಸ್ ಹಾಕೋ ಅಥವಾ ಮೇಕಪ್ ಮಾಡ್ಕೋ, ನೀನು ಮುದುಕಿ ಮುದುಕಿಯಾಗೇ ಇರ್ತೀಯಾ.
ಹಾ, ನನಗೇನೋ ವಯಸ್ಸಾಗಿದೆ, ಆದ್ರೆ ಸ್ವಲ್ಪ ಅಲಂಕಾರ ಮಾಡ್ಕೊಂಡ್ರೆ ನಿಮ್ಗೆ ಏನ್ ತೊಂದ್ರೆ ಆಗತ್ತದ್ರಿಂದ?
ಅಲ್ಲ ಸಾಧನಾ, ನನ್ಗೇನೂ ಆಗಲ್ಲ, ಆದ್ರೆ ನೀನು ಮೇಕಪ್ ಮಾಡೋದೆಲ್ಲ ಬಿಟ್ಬಿಟ್ರೆ ನನಗೆ ಬಹಳಷ್ಟು ಬದಲಾವಣೆ ಆಗುತ್ತೆ. ನಿನ್ನ ಮೇಕಪ್ಪಿನ ಖರ್ಚು, ಬಟ್ಟೆಯ ಖರ್ಚು, ಚಿನ್ನದ ಖರ್ಚು.
ಈಗ ನೀವು ನನ್ ಖರ್ಚನ್ನ ಎಣ್ಸೋದಕ್ ಶುರು ಮಾಡುದ್ರಾ?
<laughs> ಯೋಚನೆ ಮಾಡ್ತಾ ಇದ್ದೀನಿ, ನೀನು ಈ ಮೇಕಪ್ ಮಾಡೋದ್ರಲ್ಲಿ ಖರ್ಚು ಕಡಿಮೆ ಮಾಡಿದ್ರೆ ಹೆಚ್ಚು ಕಮ್ಮಿ ನಾನು ಇನ್ನೊಂದು ಮನೆನ ಖಂಡಿತ ಖರೀದಿ ಮಾಡ್ತಿದ್ದೆ.
ಮನೇನ ಕೊಂಡ್ಕೊಂಡು ಏನ್ ಮಾಡ್ತೀರಾ?
<laughs> ಆಮೇಲೇನು, ಇನ್ನೊಂದ್ ಮದುವೆ. <laughs>
ಅದೇ ಸಮಯಕ್ಕೆ ಯಾರೋ ಬಾಗಿಲ್ ಬಡೀತಾರೆ. ಯಾವ್ದೋ ಹೆಂಗ್ಸು ಅವ್ರ್ ಮನೆಗ್ ಬಂದಿರ್ತಾಳೆ. ಹಾ ಹೇಳಿ, ಯಾರ್ನ ಭೇಟಿ ಮಾಡ್ಬೇಕಿತ್ತು? ಅರೇ ಸಾಧ್ನಾ, ನಾನು ಜಮುನಾ. ನನ್ ಗುರ್ತು ನಿನಗ್ ಸಿಗ್ಲಿಲ್ವಾ? ಅಯ್ಯೋ ನೀನಾ? ಇಷ್ಟು ಯುವಕಳ ಹಿಂಗಾದೆ ನೀನು? ನಿನ್ ಕೂದ್ಲು ನನ್ಗಿಂತ ಜಾಸ್ತಿ ಬೆಳ್ಳಗಾಗಿತ್ತಲ್ವಾ? ಹೌದು, ಆದ್ರೆ ಇವತ್ತು ತಾನೇ ನಾನು ವಯಸ್ ಕಮ್ಮಿ ಮಾಡೋ ಟೀ ಕುಡ್ದಿದೀನಿ. ಮತ್ತೆ ನೋಡು, ನನ್ ರೂಪನೇ ಬದ್ಲಾಗಿದೆ. ಏನು? ವಯಸ್ ಕಮ್ಮಿ ಮಾಡೋ ಟೀನಾ? ಹೌದು, ನಮ್ ಹಳ್ಳಿನಲ್ಲಿ ಒಂದ್ ಹೆಂಗ್ಸು ವಯಸ್ಸನ್ನ ಕಮ್ಮಿ ಮಾಡೋ ಟೀ ಅಂಗ್ಡಿ ಓಪನ್ ಮಾಡಿದಾಳೆ. ವಯಸ್ ಕಮ್ಮಿ ಮಾಡೋ ಟೀ ಮಾಡ್ತಾಳವ್ಳು. ಅದನ್ನ ಕುಡಿತಿದ್ ಹಾಗೆ ವಯಸ್ಸಾಗಿರೋರ್ಗೆ ವಯಸ್ ಕಮ್ಮಿ ಆಗತ್ತೆ. ನಾನು ಮತ್ತೆ ನನ್ ಗಂಡ ಇಬ್ರೂ ಆ ಟೀನ ಕುಡಿದ್ವಿ. ನೋಡು, ನಮ್ ವಯಸ್ಸು ಕಮ್ಮಿ ಆಗಿದೆ. ವಾಹ್, ಇದಂತೂ ಅದ್ಭುತ! ಸಾಧನಾ ಮತ್ತೆ ಮುಕೇಶ್ ಮಗ ಇದನ್ನೆಲ್ಲ ಕೇಳಿಸ್ಕೊತಿದ್ದ.
ಯಾಕಂದ್ರೆ ನಿಮ್ ವಯಸ್ಸಂತೂ ಆಗೋಗಿದೆ. ಎಲ್ಲಾದ್ರೂ ಈ ಟೀಯಿಂದ ಏನಾದ್ರೂ ದುಷ್ಪರಿಣಾಮ ಆಗೋದ್ರೆ?
ಇಲ್ಲ ಪುಟ, ಯಾವ್ದೇ ಅಡ್ಡ ಪರಿಣಾಮ ಆಗೋದಿಲ್ಲ. ವಯಸ್ಸಾದಾಗ ಸಾವಿರ ತೊಂದ್ರೆಗಳಾಗತ್ತೆ. ಯೌವನದಿಂದ ಏನ್ ತೊಂದ್ರೆ ಆಗತ್ತೆ? ನಾನ್ ಹೇಳ್ತಾ ಇದೀನಿ, ನಿಮ್ಮಪ್ಪ ಅಮ್ಮನ್ಗೂ ಈ ಟೀನ ಕುಡ್ಸು. ಅವ್ರಿಗಿರೋ ತೊಂದ್ರೆಗಳು ಎಲ್ಲ ದೂರ ಆಗತ್ತೆ. ಸಾಧನಾ ಮತ್ತೆ ಮುಕೇಶ್ ಒಬ್ರು ಮುಖ ಒಬ್ರು ನೋಡ್ಕೋತಾರೆ. ನಿಮ್ಮಭಿಪ್ರಾಯ ಏನು?
ಅಲ್ಲ, ಒಂದು ಟೀಯಿಂದ ನನ್ ಕಾಲಿನ ನೋವು ಸರಿ ಆಗೋದಾದ್ರೆ ಒಂದು ಟೀ ಕುಡಿಯೋದ್ರಲ್ಲಿ ಏನ್ ತಪ್ಪಿದೆ? ಪರವಾಗಿಲ್ಲ ಬಿಡು.
ಹಾ, ಅದು ನಿಜಾನೇ.
ನಡಿ, ನಾವಿಬ್ರು ಟೀ ಅಂಗಡಿ ಹತ್ರ ಹೋಗೋಣ.
ಸಾಧನಾ ಮತ್ತೆ ಮುಖೇಶ್ ಜಮುನಾ ಜೊತೆ ಆ ಟೀ ಮಾರೋರ್ ಹತ್ರ ಹೋಗ್ತಾರೆ. ಅಕ್ಕ, ಇವ್ರಿಬ್ರು ನನ್ ಪಕ್ಕದ್ ಮನೆಯವ್ರು. ಇವ್ರಿಗೂ ಕೂಡ ವಯಸ್ಸಾಗಿದ್ರಿಂದ ತುಂಬಾ ತೊಂದ್ರೆ ಅನ್ಭವಿಸ್ತಿದಾರೆ. ಇವ್ರಿಬ್ರಿಗೂ ಕೂಡ ನಿನ್ನ ಸ್ಪೆಷಲ್ ವಯಸ್ಸ್ ಕಮ್ಮಿ ಮಾಡೋ ಟೀ ಕುಡ್ಸು. ಹಾ ಹಾ, ಯಾಕಾಗ್ಬಾರ್ದು. ಆ ಹೆಂಗ್ಸು ಸಾಧನಾ ಮತ್ತೆ ಮುಖೇಶ್ಗೆ ಒಂದೊಂದು ಗ್ಲಾಸ್ ಟೀ ಕೊಡ್ತಾಳೆ. ಈಗ ನಾನು ಕೊಟ್ಟಿರೋ ಆ ವಯಸ್ಸ್ ಕಡ್ಮೆ ಮಾಡೋ ಟೀನ ಒಂದೇ ಗುಟ್ಕು ಕುಡೀರಿ, ಆಮೇಲ್ ಚಮತ್ಕಾರ ನೋಡಿ. ಸಾಧನಾ ಮತ್ತೆ ಮುಖೇಶ್ ಆ ಕೂಡ್ಲೇ ಟೀ ಕುಡಿತಾರೆ. ಆ ತಕ್ಷಣ ಅವ್ರ ವಯಸ್ಸು ಕಮ್ಮಿ ಆಗೋಗತ್ತೆ. ಅವ್ರ್ ಬಿಳಿ ಕೂದ್ಲು ಕಪ್ಪಗಾಗತ್ತೆ. ಅರೆ ವಾಹ್, ಇದಂತೂ ಚಮತ್ಕಾರನೇ!
ಧನ್ಯವಾದ ತಂಗಿ, ನಿನಗೆ ಬಹಳ ಧನ್ಯವಾದ. ನೀನು ನನ್ನ ಕಾಲಿನ ನೋವನ್ನ ಸರಿ ಮಾಡ್ಬಿಟ್ಟೆ.
ಹಾ, ನನ್ಗೂ ಕೂಡ. ಇದೆಲ್ಲ ನನ್ನ ಚಮತ್ಕಾರಿ ಟೀನ ಕೈಚಳ್ಕ. ಈಗ ನೀವಿಬ್ರು ಆರಾಮಾಗ್ ಬದ್ಕಿ ಹೋಗಿ. ಸಾಧನಾ ಮತ್ತೆ ಮುಖೇಶ್ ಆ ಹೆಂಗ್ಸಿಗೆ ಧನ್ಯವಾದ ಹೇಳಿ ಹೊರಡ್ತಾರೆ. ಅವ್ರಿಬ್ರು ವಾಪಸ್ ಮನೆಗ್ ಬಂದಾಗ ಅವ್ರ್ ಮಗ ರಮಣ್ ಅವ್ರನ್ನ ಗುರ್ತೇ ಹಿಡೀಲಿಲ್ಲ.
ಅಮ್ಮ, ಅಪ್ಪ, ನೀವಿಬ್ರು.
ಹಾ, ನೋಡು, ನಾವಿಬ್ರೂ ಯುವಕ್ರಾಗೋದ್ವಿ. ಈಗ ನೀನು ನಮ್ಗೋಸ್ಕರ ಔಷ್ಧಿ ಕೊಂಡ್ಕೊಂಡ್ಬರೋ ಅಗತ್ಯ ಇಲ್ಲ.
ಒಂದ್ ಒಳ್ಳೆ ವಿಚಾರ ಏನಂದ್ರೆ ನಿಮ್ಮ ಎಲ್ಲ ಕಾಯಿಲೆ ಸರಿಯಾಗೋಯ್ತು. ಹೌದು ಮಗ, ಇವತ್ ನಾವು ಬಹಳ ಖುಷಿಯಾಗಿದ್ದೀವಿ.
ಆವತ್ತಿನ್ ದಿನ ಮುಖೇಶ್ ಕುಟುಂಬ ಖುಷಿಯಾಗಿತ್ತು. ಮಾರ್ನೇ ದಿನ ರಮಣ್ ಎದ್ದ. ಆದ್ರೆ ಅವ್ರ ಅಪ್ಪ ಅಮ್ಮ ಇನ್ನೂ ಕೂಡ ಮಲ್ಕೊಂಡಿದ್ರು.
ಅಮ್ಮ, ಪಪ್ಪ, ಅಮ್ಮ, ಪಪ್ಪ, ಇದೇನಾಗೋಯ್ತು? ಅಮ್ಮ, ಅಪ್ಪ,
ಅವ್ನ್ ಕೂಗುದ್ರೂ ಕೂಡ ಅವ್ರ ಅಪ್ಪ ಅಮ್ಮ ಎದ್ದೇಳ್ದೇ ಇದ್ದಿದ್ರಿಂದ ಅವನು ಅವ್ರ್ ರೂಮ್ವರ್ಗೂ ಹೋದ. ಅಲ್ಲಿದ್ದಂಥ ದೃಶ್ಯನ ನೋಡಿ ಅವ್ನಿಗೆ ಆಶ್ಚರ್ಯ ಆಗತ್ತೆ.
ಅಮ್ಮ, ಅಪ್ಪ, ಇದೇನಾಗೋಯ್ತು? ಅಮ್ಮ, ಅಪ್ಪ,
ಅವ್ರ ಅಪ್ಪ ಅಮ್ಮ ಇಬ್ರು ಕಲ್ಲಾಗೋಗಿದ್ರು. ಅವನು ಅಲ್ಲೇ ನಿಂತ್ಕೊಂಡು ಅಳ್ತಾ ಇದ್ದ. ಪಕ್ಕದ್ ಮನೆಯಿಂದನೂ ಅಳೋ ಅಂತ ಶಬ್ದ ಕೇಳಿಸ್ತಿತ್ತು. ರಮಣ್ ಅಲ್ಲಿಗ್ ಹೋದ. ಅಲ್ಲೂ ಕೂಡ ವಯಸ್ಸಾದವ್ರು ಕಲ್ಲಾಗೋಗಿದ್ರು. ರಮಣ್ ಅವ್ರ್ ಮನೇಲೂ ನೋಡೋಕ್ ಹೋದ.
<laughs> ನನ್ನ ಅಪ್ಪ ಅಮ್ಮ, ಇವರಿಬ್ರು ಕೂಡ, ನನ್ನ ಅಪ್ಪ ಅಮ್ಮ ಕೂಡ ಕಲ್ಲಿನ ವಿಗ್ರಹ ಆಗೋದ್ರು.
ಅವ್ರಿಗೆ ಹೊರ್ಗಡೆಯಿಂದ ಬೇರೆ ಜನಗಳು ಅಳೋ ಅಂತ ಶಬ್ದ ಕೇಳಿಸ್ತಿತ್ತು.
ನಡಿ, ಹೊರಗಡೆ ಹೋಗೋಣ.
ಅವ್ರಿಬ್ರು ಹೊರ್ಗಡೆ ಹೋದಾಗ ಅಲ್ಲಿ ತುಂಬಾ ಜನ ಅಳ್ತಾ ಇದ್ರು.
ಏನು, ನಿಮ್ಮೆಲ್ಲರ ಮನೆಯವರು ಕೂಡ ಕಲ್ಲಿನವರಾಗೋದ್ರಾ? ಹಾ, ನನ್ನಮ್ಮ.
ನಮ್ಮ ಅಪ್ಪ ಅಮ್ಮ ಇಬ್ರು.
ಹೇ ರಾಮ, ಇನ್ನಾವು ಏನ್ ಮಾಡೋದು?
ಆ ವಯಸ್ಸು ಕಡಿಮೆ ಮಾಡುವ ಟೀ ಅಂಗಡಿಯವಳು ಓಡೋಗಿದ್ದಾಳೆ. ನಾವ್ ಅವಳನ್ನ ಹಿಡಿದು ಹೊಡಿಬೇಕು.
ಅವಳ ಕಾರಣದಿಂದಾನೇ ಇವತ್ತು ನಮ್ಮ ಅಪ್ಪ ಅಮ್ಮನ್ ಸ್ಥಿತಿ ಹೀಗಾಗಿರೋದು. ನನಗನ್ನಿಸ್ತಾ ಇಲ್ಲ ಆ ಹೆಂಗ್ಸು ಸಾಮಾನ್ಯವಾದ ಹೆಂಗ್ಸು ಅಂತ. ನಾವೆಲ್ಲದಕ್ಕಿಂತ ಮೊದ್ಲು ಬಾಬನ್ ಹತ್ರ ಹೋಗಿ ಇದಕ್ಕೆ ಪರಿಹಾರ ಏನು ಅಂತ ತಿಳ್ಕೊಳ್ಬೇಕಾಗತ್ತೆ.
ಹಾ, ಇದೇ ಸರಿಯಾಗಿರುತ್ತೆ.
ರಮಣ್ ಮತ್ತೆ ಹಳ್ಳಿ ಜನಗಳು ಸಿದ್ಧ ಬಾಬಾ ಹತ್ರ ಹೋಗ್ತಾರೆ.
ಬಾಬಾ, ನಮ್ಮ ಮನೆಯ ವಯಸ್ಕರೆಲ್ಲ ಕಲ್ಲಿನವರಾಗೋದ್ರು. ಅವ್ರು ಎಲ್ಲರೂ ವಯಸ್ಸನ್ನ ಕಡಿಮೆ ಮಾಡುವ ಟೀ ಕುಡಿದ್ರು ಹಾಗೂ ಅವರಿಗೆ ಈ ಗತಿಯಾಗಿದೆ. ಇದು ಅವಳದ್ದೇ ಕೆಲ್ಸ. ಆ ಜಾದೂಗಾರ್ತಿ ಟೀ ಕುಡಿಸ್ಕೊಂಡು ಎಲ್ಲ ವೃದ್ಧರನ್ನ ತನ್ನ ವಶಕ್ಕಿಟ್ಕೊಂಡ್ಬಿಡ್ತಾಳೆ ಹಾಗೂ ಅವರ ಎಲ್ಲ ಶಕ್ತಿಯನ್ನ ಕಿತ್ಕೊಂಡು ಅವರನ್ನ ಕಲ್ಲಿನ ಹಾಗೆ ಮಾಡ್ಬಿಡ್ತಾಳೆ. ಏನು? ಹಾ, ಆ ಮುದುಕಿ ಜಾದೂಗಾತಿಗೆ ಬಹಳಷ್ಟು ಶಕ್ತಿ ಬೇಕಾಗಿದೆ. ಅದಕ್ಕೆ ಅವಳು ಎಲ್ಲರ ಶಕ್ತಿಯನ್ನ ಕಿತ್ಕೋತಿದ್ದಾಳೆ. ನಮ್ಮ ಅಪ್ಪ ಅಮ್ಮ ವಾಪಸ್ ಹೇಗೆ ಸರಿಯಾಗ್ಬಿಡ್ತಾರೆ ಬಾಬಾ? ನಿನ್ನ ಅಪ್ಪ ಅಮ್ಮ ತನ್ನ ಸ್ವ ಇಚ್ಛೆಯಿಂದ ಟೀಯನ್ನ ಕುಡ್ದಿದ್ರು. ಇವಾಗ ಒಂದೇ ಮಾರ್ಗ ಇರೋದು. ಒಂದ್ ವೇಳೆ ಆ ಜಾದೂಗಾರ್ತಿ ಅವಳ ಟೀಯನ್ನ ಕುಡಿದ್ರೆ ಅವಳು ಭಸ್ಮವಾಗ್ಬಿಡ್ತಾಳೆ. ಅಂದ್ರೆ ನಾವು ಆ ಜಾದೂಗಾರ್ತಿಯನ್ನ ಹುಡುಕಿ ಬಲವಂತ ಮಾಡಿ ಆ ಟೀ ಕುಡಿಸ್ಬೇಕು. ಬಲವಂತವಾಗಲ್ಲ, ಅವಳು ಆ ಸ್ವ ಇಚ್ಛೆಯಿಂದ ಕುಡಿಬೇಕು. ಆದ್ರೆ ನೆನ್ಪಿರ್ಲಿ ಮಗು, ಆ ಜಾದೂಗಾರ್ತಿ ಈ ತರ ಮಾಡೋದೇ ಇಲ್ಲ. ನೀನು ನಿನ್ನ ಯುಕ್ತಿಯಿಂದ ಅವಳನ್ನ ಸೋಲಿಸ್ಬೇಕು. ನನಗರ್ಥ ಆಯ್ತು ಬಾಬಾ, ಆದ್ರೆ ನಾನ್ ಅವಳನ್ನ ಹೇಗ್ ಹುಡ್ಕೋದು? ಅವಳು ನಿನ್ನ ಊರಿನಿಂದ ದಕ್ಷಿಣದ ದಿಕ್ಕಿಗೆ ಹೋಗಿದ್ದಾಳೆ. ನೀನು ಕೂಡ ಅದೇ ಮಾರ್ಗವಾಗಿ ಹೋಗು. ಅವಳು ನಿನಗೆ ಅವಶ್ಯವಾಗಿ ಸಿಗ್ತಾಳೆ. ಧನ್ಯವಾದ ಬಾಬಾ. ದೇವರು ನಿಮಗೆ ಸಹಾಯ ಮಾಡ್ಲಿ.
ಬಾಬಾನ ಆಶೀರ್ವಾದ ಪಡ್ಕೊಂಡು ರಮಣ್ ಮತ್ತೆ ಹಳ್ಳಿ ಜನಗಳು ಅಲ್ಲಿಂದ ಹೊರಟ್ರು. ರಮಣ್ ತನ್ನ ವೇಷ ಬದ್ಲಾಯಿಸ್ಕೊಂಡ. ಕೂದ್ಲಿಗೆ ಮತ್ತೆ ಮೀಸೆಗೆ ಬಿಳಿ ಬಣ್ಣ ಹೊಡ್ಕೊಂಡಿದ್ದ ಮತ್ತೆ ದಕ್ಷಿಣದ ದಿಕ್ಕಿನ್ ಕಡೆ ಹೊರಟ. ಮುಂದೆ ಸ್ವಲ್ಪ ದಿನದ್ವರ್ಗೂ ಒಂದ್ ಹಳ್ಳಿಯಿಂದ ಇನ್ನೊಂದ್ ಹಳ್ಳಿಗೆ ಹೋಗ್ತಾನೆ ಇದ್ದ. ಆಮೇಲೆ ಒಂದ್ ದಿನ ಒಂದು ಮರದ ಕೆಳಗಡೆ ಟೀ ಮಾರೋಳ್ ಕಾಣಿಸ್ತಾಳೆ.
ಬಹುಶಃ ಇವಳೇ ಆ ಟೀ ಅಂಗಡಿಯವಳು ಇರ್ಬೇಕು.
ರಮಣ್ ಅವಳ ಹತ್ರ ಹೋದ. ಬನ್ನಿ ಬನ್ನಿ, ನನ್ನ ಟೀನ ಕುಡ್ದು ಯುವಕರಾಗ್ರಿ. ಇದು ಸಾಮಾನ್ಯ ಟೀ ಅಲ್ಲ, ವಯಸ್ಸನ್ನ ಕಡಿಮೆ ಮಾಡೋ ಅಂತ ಚಮತ್ಕಾರಿ ಟೀ. ವಿಶೇಷವಾಗಿ ನಿಮ್ಮಂತ ವಯಸ್ಸಾದವ್ರಿಗೆ. ಒಂದ್ಸಲ ನೀವು ಟೀ ಕುಡಿದ್ರೆ ನಿಮ್ಮೆಲ್ಲ ನೋವು ಸಂಕಟ ಮುಗ್ದೋಗತ್ತೆ.
ಕೊನೆಗೂ ನೀನು ಸಿಕ್ಕೇ ಬಿಟ್ಟೆ.
ರಮಣ್ ಆ ಟೀ ತಗೋತಾನೆ ಮತ್ತೆ ಟೀ ಕುಡ್ದಿದ್ ಥರ ನಾಟಕ ಆಡ್ತಾನೆ.
ಥು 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 ಥು, ಇಷ್ಟು ಕೆಟ್ಟದಾಗಿರುವ ಟೀ ನಾನು ನನ್ನ ಜೀವನದಲ್ಲೇ ಕುಡ್ದಿಲ್ಲ. ಟೀಯಲ್ಲಿ ಯಾರು ಉಪ್ಪು ಹಾಕ್ತಾರೆ?
ಹಾಗಾಗೋಕ್ ಸಾಧ್ಯನೇ ಇಲ್ಲ. ನನ್ನ ಟೀನಲ್ಲಿ ಉಪ್ಪಿರೋಕೆ ಸಾಧ್ಯನೇ ಇಲ್ಲ.
ಇನ್ನೇನ್ ನಾನ್ ಸುಳ್ಳು ಹೇಳ್ತೀನಾ? ನಿನಗಿಷ್ಟು ನಂಬಿಕೆ ಇದ್ರೆ ನೀನೇ ನಿನ್ ಟೀನ ಕುಡ್ದ್ ನೋಡು.
ಆ ಹೆಂಗ್ಸು ಟೀನ ಒಂದು ಗ್ಲಾಸ್ ತಗೊಂಡು ಹಿಂದೆ ಮುಂದೆ ಯೋಚ್ನೆ ಮಾಡ್ದೆ ಕುಡಿಯೋಕ್ ಶುರು ಮಾಡ್ತಾಳೆ. ಆ ಹೆಂಗ್ಸು ಜಾದೂಗಾರಿಣಿ ರೂಪಕ್ ಬರ್ತಾಳೆ. ಅವ್ಳು ಟೀ ಕುಡೀತಿದ್ ಹಾಗೆ ಅವ್ಳ್ ದೇಹ ಸುಡೋಕ್ ಶುರುವಾಗತ್ತೆ. ಒಂದೇ ಕ್ಷಣದಲ್ಲಿ ಅವ್ಳು ಸುಟ್ಟು ಬೂದಿ ಆಗೋಗ್ತಾಳೆ.
ಇನ್ನು ನನ್ನ ಅಪ್ಪ ಅಮ್ಮ ಸರಿಯಾಗಿರ್ಬೇಕು. ನಾನ್ ಈಗ್ಲೇ ನನ್ನ ಊರಿಗೆ ಹೋಗ್ತೀನಿ.
ರಮಣ್ ವಾಪಸ್ ಮನೆಗ್ ಹೋದಾಗ ಅವ್ರಪ್ಪ ಅಮ್ಮ ಪೂರ್ತಿಯಾಗ್ ಸರಿ ಹೋಗಿದ್ರು.
ಅಪ್ಪ, ಅಮ್ಮ, ನೀವ್ ಸರಿಯಾಗ್ಬಿಟ್ರಾ? ಅಯ್ಯೋ ದೇವ್ರೇ, ನಿನಗೆ ಕೋಟಿ ಕೋಟಿ ನಮನ. ರಮಣಣ್ಣ!
ರಮಣ್ ಮತ್ತೆ ಅವ್ನ ಕುಟುಂಬ್ದೋರು ಮನೆಯಿಂದ ಹೊರಗ್ ಬಂದ್ರು.
ಅಣ್ಣ, ಇವತ್ತು ನಿಮ್ಮಿಂದ ಊರಿನ ಎಲ್ಲ ವೃದ್ಧರು ಸರಿಯಾಗಿದ್ದಾರೆ. ಧನ್ಯವಾದ, ನಿಮಗೆ ತುಂಬಾ ತುಂಬಾ ಧನ್ಯವಾದ.
ಅಣ್ಣ, ನೀವು ನಮ್ಮೆಲ್ರಿಗೂ ದೇವ್ರಿದ್ದ್ ಹಾಗೆ! ಹಳ್ಳಿ ಜನಗಳು ರಮಣ್‌ಗೆ ಧನ್ಯವಾದ ಹೇಳುದ್ರು. ಸಾಧನಾ ಮತ್ತೆ ಮುಕೇಶ್‌ಗೆ ಅವ್ರ್ ಮಗನ್ ಮೇಲೆ ಹೆಮ್ಮೆ ಆಯ್ತು. ಕೊನೆಗೂ ಜಾದೂಗಾರಿಣಿಯ ಅಂತ್ಯ ಆಯ್ತು. ವಯಸ್ಸನ್ನ ಕಡ್ಮೆ ಮಾಡೋ ಅಂತ ಟೀಯಿಂದ ಎಲ್ರಿಗೂ ಬಿಡುಗಡೆ ಸಿಕ್ತು.